ಈಗ ನನ್ನ ಪೋಸ್ಟರ್ಗಳು ಕೂಡ ಅಂದ್ರೆ ತುಂಬ ವಿಭಿನ್ನ ಪೋಸ್ಟರ್.
ಹ್ಞೂ
ಅದನ್ನ ಬೇರೆಯವ್ರ ಹತ್ರ ಕೇಳೋದ್ಕಿಂತ ನೀವು ಡೈರೆಕ್ಟರ್ ಹತ್ರ ಕೇಳಿದ್ರೆ ಸೂಕ್ತ ಅಂತ ನಂಗೆ ಅನಿಸ್ತು. ಈ ಥರ ಥಾಟ್ ಯಾರಿಗೆ ಬಂತು, ಪೋಸ್ಟರ್ನ ಈ ಥರ ವಿಭಿನ್ನವಾಗಿ ಮಾಡಬೇಕು, ಆ ಪೋಸ್ಟರನ್ನು ಅಬ್ಸರ್ವ್ ಮಾಡ್ತಾ ಹೋದ್ರೆ ನಮಗೆ ಹಲವು ವಿಶೇಷತೆಗಳು ಕೂಡ ಕಂಡು ಬರುತ್ತೆ, ಹೆಂಗೆ ಈ ಥಾಟ್ ಬಂತು ಅಂತ ಹೇಳಿ ನೀವು ಅಂತ ಹೇಳಿ.
ಇದೊಂದು ಒಂದು ಇಡೀ ಊರಿನ ಕತೆ ಹೇಳ್ಬೇಕು ನಮಗೆ.
ಹಾಂ ಹ್ಞೂ
ಅದಕ್ಕೋಸ್ಕರ ನಾವು ಅಲ್ಲಿ ನೀವು ನೋಡಿ, ಒಂದು ಸಾವು ನಡೆದಿದೆ, ಅದ್ರ ಸುತ್ತ ಆ ಊರವ್ರು ನಿಂತಿದ್ದಾರೆ.
ಹೌದು. ಹ್ಞೂ
ನಮ್ಮೂರಲ್ಲಿ ಹೇಗಂದರೆ, ಸಿಟಿಯಲ್ಲೆಲ್ಲ ಆ ಥರ ಇರಲ್ಲ.
ಹ್ಞೂ ಹ್ಞೂ
ಅಂದರೆ ಊರಲ್ಲಿ ಹೇಗಂದರೆ, ಒಂದು ಯಾರ್ದಾದ್ರೊಂದು ಮನೆಯಲ್ಲಿ ಯಾವುದಾದ್ರು ಒಂದು ಸಾವಾದರೆ ಅವರವ್ರ ಕೆಲಸ ಬಿಟ್ಟು ಎಲ್ಲರೂ ಬಂದು ಆ ಮನೆಯವರ ದುಃಖದಲ್ಲಿ ಪಾಲ್ಪಡಿತಾರೆ.
ಹಾಂ
ಈ ಸಿಟಿಯಲ್ಲಾದರೆ ಹೌದಾ ಆಯಿತು, ಅಯ್ಯೋಯ್ಯೋ ಪಾಪ ಅಂತ ಅವ್ರ ಕೆಲಸದಲ್ಲಿ ಅವರು ಇರ್ತಾರೆ.
ಹ್ಞೂ ಓಕೆ
ಈ ಒಂದು ಸಾವಿಂದ, ಅಂತ್ಯದಿಂದ ಈ ಸಿನಿಮಾ ಆರಂಭ ಆಗುತ್ತೆ.
ಓಕೆ ಓಕೆ
ಅದಕ್ಕೋಸ್ಕರ ಅಂಥದ್ದೇ ಒಂದು ಪೋಸ್ಟರ್ ಬೇಕು ಅಂತ.
ಅಂತ್ಯ ಅಂದರೆ ಹೇಗೆ ಸರ್? ಈಗ ಅಂತ್ಯದಿಂದ ಆರಂಭ ಅಂದರೆ?
ಅಂದರೆ ಒಂದು ಸಾವು ನಡೆಯೋದು, ಒಂದು ಸಾವು ಅಂದರೆ ಒಂದು ಅಂತ್ಯ ಅಲ್ವಾ?
ಹಾಂ ಹೌದು.
ಒಬ್ಬರ ಜೀವನ ಅಲ್ಲಿ ಅಂತ್ಯ ಆಯಿತು, ಅಲ್ಲಿಂದ ಕತೆ ಆರಂಭ ಆಗುತ್ತೆ.
ಓಕೆ. ಹಾಂ ಹಾಂ
ಅದಕ್ಕೋಸ್ಕರ ಅದೇ ಪೋಸ್ಟರ್ ಇರಲಿ ಅನ್ನೋ ತುಂಬ ನಾವು ಫುಲ್ ಟೀಮಲ್ಲಿ ತುಂಬ ಡಿಸ್ಕಸ್ ಮಾಡಿ ಯಾವ್ದು ಬರ್ಬೋದು ಪೋಸ್ಟರ್ ಅಂತ.
ಹಾಂ ಹಾಂ
ಕೊನೆಗೆ ಅದಕ್ಕೆ
ಅಂದರೆ ಕ್ಯಾರಿಕೇಚರಿಸ್ ಕ್ಯಾರೆಕ್ಟರ್ಗಳು ಎಲ್ಲ ಸಿನಿಮಾದಲ್ಲಿ. ಅಂದರೆ ನಾವು ಇಲ್ಲಿ ತನಕ ಮಾಡಿರೋದು ಲೈಟರ್ ಬುದ್ಧದಿಂದ ರಾಜ್ ತಂಡದಿಂದ ಬಂದಿರೋ ಸಿನಿಮಾದಲ್ಲಿ ಸಟಲ್ ಕಾಮಿಡೀಸ್ಗಳು
ಹ್ಞೂ
ಸೆಟಲ್
ಜಾಸ್ತಿ.
ಹಾಂ ಹಾಂ
ಈ ಒಂದು ಸಿನಿಮಾದಲ್ಲಿ ನಾವು ಅದಕ್ಕಿಂತ ಒಂದು ಸ್ಟೆಪ್ ಮೇಲೆ ಹೋಗಿದ್ದೇವೆ, ಸ್ವಲ್ಪ ಎಕ್ಸಾಜುರೇಟೆಡ್ ಇದೆ, ಅಂದರೆ ಬ್ಯಾಲೆನ್ಸ್ಡ್ ಕಾಮಿಡಿ ಇದೆ ಇದರಲ್ಲಿ.
ಸೂಪರ್. ಓಕೆ. ಹ್ಞೂ ಹ್ಞೂ
ಸೊ ಎಲ್ಲ ಕ್ಯಾರೆಕ್ಟರ್ಗಳು ಈ ಕಾಮಿಕ್ ಬುಕ್ಕಲ್ಲಿ ಬರೋ ಕ್ಯಾರೆಕ್ಟರ್ಗಳ ಥರ ಕಾಣಿಸ್ತಾರೆ ನಮಗೆ ಮಾಡಬೇಕಾದ್ರೆ.
ಹ್ಞೂ ಹ್ಞೂ
ಸೊ ಅದೇ ಕ್ಯಾರಿಕೇಚರೇಷನ್ ನಮಗೆ ರಿಫ್ಲೆಕ್ಟ್ ಮಾಡೋಕ್ಕೆ ಯಾವುದೂ ಒಂದು ಪೋಸ್ಟರ್ ನಮ್ಗೆ ವರ್ಕ್ ಆಗಲಿಲ್ಲ ರಿಯಲ್ ಲೈಫಿನಿಂದ, ಅಂದರೆ ಫಿಲ್ಮಿಗೆ ಸಂಬಂಧಪಟ್ಟ ಪಿಕ್ಚರ್ಸನ್ನು ತೆಗೆದಾಗ ಆಗ ಬಂದಿದ್ದ ಐಡಿಯಾ ಇದು.
ಹ್ಞೂ ಹ್ಞೂ
ಸೊ ಇದನ್ನು ನಾವು ನಮ್ಮ ಪೋಸ್ಟರ್ ಡಿಸೈನ್ ಮಾಡಿದವರು ಕೈಕೋಳು ಸ್ಟುಡಿಯೋಸ್ ಅಂತೇಳಿ, ಅವರಿಗೆ ರಾಜ್ ಈ ಐಡಿಯಾನ ಪಿಚ್ ಮಾಡಿದಾಗ ಅವರು ಇದನ್ನು ಈ ಡಿಸೈನನ್ನು ತಂದು ಕೊಟ್ಟಾಗ ನಮ್ಗೆ ಫೀಲ್ ಆಯ್ತಾ, ಈಗ ನಮ್ಮ ಊರು ನಮಗೆ ಕಾಣಿಸ್ತಾ ಇದೆ ಅಂತೇಳಿ.
ಸೂಪರ್. ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೆ ಈ ಡಿಸಿಷನ್ ತೊಗೊಂಡಿದ್ದು.
ಸೂಪರ್ ಸೂಪರ್. ಓಕೆ, ಒಂಥರ ಟ್ರೈಲರ್ ನಮಗೆ ದೃಶ್ಯ ವೈಭವ ಕೂಡ ಕಾಣಿಸುತ್ತೆ. ಇದು ಒಂದು ಊರು, ಆ ಫುಡ್ಡು, ಆ ಜನ ಓಡಾಟ, ಆ ಮಾತು ಎಲ್ಲವೂ ಕೂಡ ಒಂಥರ ತುಂಬ ಮನಸ್ಸಿಗೆ ಹತ್ತಿರ ಆಗೋ ಥರ ಇದೆ. ಸರ್, ಓವರ್ ಆಲ್ ಈಗ ನಾನು ಈ ಸಿನಿಮಾನ ನೋಡಿ ಹೊರ ಹೋಗುವಂಥ ಸಂದರ್ಭದಲ್ಲಿ ಯಾವ ಥ್ರಿಲ್ಲಲ್ಲಿ ಹೋಗ್ತೀನಿ ಅಂತ, ಹ್ಯಾಂಗ್ ಓವರ್ ಇರುತ್ತಾ ನನಗೆ, ಕಾಡುತ್ತಾ ಈ ಸಿನಿಮಾ ನನ್ನನ್ನು ಅಂತ ಹೇಳಿ?
ಎಲ್ಲನೂ ಇರುತ್ತೆ.
ಹ್ಞೂ ಹ್ಞೂ
ನೀವು ಅಂದರೆ ಆ ಊರಿದೆಯಲ್ಲ, ಅದು ಮರ್ಲೂರು ಅಂತ ಹೆಸರು ಅದಕ್ಕೆ.
ಹಾಂ ಓಕೆ.
ಇದು ಮರ್ಲೂರಿನವರು ಮತ್ತು ಸೋಮೇಶ್ವರ ಅಂತ ಇನ್ನೊಂದು ಊರು.
ಹ್ಞೂ ಹ್ಞೂ
ಈ ಎರಡು ಊರ ಮಧ್ಯದಲ್ಲಿ ನಡೆಯುವಂಥ ಕಥೆ ಇದು.
ಓಕೆ.
ನೀವು ಸಿನಿಮಾ ನೋಡಲಿಕ್ಕೆ ಶುರು ಮಾಡಿದಾಗಿಂದ ನೀವು ಮರ್ಲೂರಿಗೆ ಹೋಗ್ತೀರಾ.
ಹ್ಞೂ
ಅಲ್ಲಿಂದ ಬರಬೇಕಾದ್ರೆ ಸೋಮೇಶ್ವರಕ್ಕೆ ಹೋಗಿ, ಅಲ್ಲಿಂದ ಬರಬೇಕಾದ್ರೆ ಈ ಎರಡು ಅಲ್ಲಿಂದ ಏನು ಆ ಕ್ಯಾರೆಕ್ಟರ್ ಏನಿದೆ ಅವ್ರದ್ದು ಲೈಫು, ಅವ್ರ ಜೊತೆ ನೀವು ಇರ್ತೀರ.
ಹ್ಞೂ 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 ಸೂಪರ್.
ಒಂದು ಎಮೋಷ್ನಲ್ ಡ್ರಾಮಾ,
ಹಾಂ
ಅದೊಂದು ಹ್ಯಾಪಿನೆಸ್ ಇದೆಯಲ್ಲ, ಬರಬೇಕಾದ್ರೆ ಸಿಗುತ್ತೆ ಅನ್ನೋ ನಂಬಿಕೆ ಇದೆ.
ಹಾಂ ಓಕೆ, ಕಾಡುತ್ತೆ, 100% ಕಾಡುತ್ತೆ.
ಕಾಡುತ್ತೆ ನಿಮಗೆ ಸಿನಿಮಾ, 100% ಕಾಡುತ್ತೆ.